ಈರನು ಹೊಂಟನು ಸೌಕರ ಮಂದಿರಕ, ಈರನು ಹೊಂಟನು ಸೌಕರ ಮಂದಿರಕ.
ಈರನು ಹೊಂಟನು ಸೊಗರ ಮಂದಿರಕ, ಈರನು ಹೊಂಟನು ಸೊಗರ ಮಂದಿರಕ.
ಕವಡಗಣದಿಂದ ಸಾಹುಕಾರರ ಮಂದಿರಕ್ಕೆ ಬಂದಿದ್ದೇನೆ. ಸಾಹುಕಾರನ್ನು ಕರೆದು ವಿಚಾರಿಸಬೇಕು. ಓ ಸಾಹುಕಾರರ,
ಐದಿದೇನ್ರಿ ಸಾವ್ಕಾರ್ ಮಂದಿರದೊಳಗ ಈರ ಬಂದಾನೀಗ. ಐದಿದೇನ್ರಿ ಸಾವ್ಕಾರ್ ಮಂದಿರದೊಳಗ ಈರ ಬಂದಾನೀಗ.
ಐದಿರಂಟಿ ಸಾವುಕಾರ ಮಂದಿರದೊಳಗ ಈರ ಬಂದಾನೀಗ. ಐದಿರಂಟಿ ಸಾವುಕಾರ ಮಂದಿರದೊಳಗ ಈರ ಬಂದಾನೀಗ.
ಐದಿದೇನ್ರಿ ಸಾವ್ಕಾರ್ ಮಂದಿರದೊಳಗ ಈರ ಬಂದಾನೀಗ. ಐದಿದೇನ್ರಿ ಸಾವ್ಕಾರ್ ಮಂದಿರದೊಳಗ ಈರ ಬಂದಾನೀಗ.
ಐದಿರಂಟಿ ಸಾವುಕಾರ ಮಂದಿರದೊಳಗ ಈರ ಬಂದಾನೀಗ. ಐದಿರಂಟಿ ಸಾವುಕಾರ ಮಂದಿರದೊಳಗ ಈರ ಬಂದಾನೀಗ.
ಸಾಹುಕಾರರ ಮಂದಿರಕ್ಕೆ ಬಂದಿದ್ದೇನೆ. ಸಾಹುಕಾರರನ್ನು ಕರೆದು ವಿಚಾರಿಸುತ್ತೇನೆ ನೋಡೋಣ. ಓ ಸಾಹುಕಾರರ, ಓ ಸಾಹುಕಾರರ,
ಯಾರಯ್ಯ? ಓ ಹೀರಾ, ಹಾ ಹಾ ಹೀರಾ, ನಾನು ಹೇಳಿದ ಕೆಲಸವನ್ನು ಪೂರೈಸಿಕೊಂಡು ಬಂದೆಯಾ?
ನಾನು ವೀರನಾಗಿದ್ದೇನೆ. ಹಾಂ ಹಾಂ. ಓ ಸಾಹುಕಾರರ, ನೀವು ಹೇಳಿದ ಕೆಲಸವನ್ನು ಮಾಡಲಿಕ್ಕೆ ಹೋದ ಹಾಗಾದರೆ ನಿಮ್ಮ ಕುಡುಗೋಲಿಗೆ ಬಾಯಿ ಬಾಯಿ ಕಾಸು.
ಹಾ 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 ಬಾಯಿ ಕಾಸಿದ್ದೇನಲ್ಲ, ನಿನ್ನೆ ಮಾತ್ರ ನಾನು ನಿನ್ನೆ ಮಾತ್ರ ಅರ್ಥವಾಗಿದೆ ಅದು.
ಅದು ನಿಮ್ಮ ಕುಡುಗೋಲು ಕಡಿಲಿಲ್ಲ ಕಾಡು. ಕುಡುಗೋಲು ಕಾಡ ಕಡಿಲಿಲ್ಲ.
ನಿನ್ನೆ ಮಾತ್ರ ಅಚರಿ ಶಾಲೆಯಲ್ಲಿ ಸ್ಥಾನವನ್ನು ಇಟ್ಟಿಸಿ ಬಂದಿದ್ದೆ ನಾನು.
ಹಾಂ, ಈ ರೀತಿಯಾದ ಹಾಗಾಗಿ ನಿಮ್ಮ ಕುಡುಗೋಲು ಕಾಡನ್ನು ಕಡಿಲಿಲ್ಲ.
ಹೌದು, ಕೊಡುಗೋಲು ಕಾಡವನ್ನು ಕಡಿದೆ, ನೀನು ಏನು ಮಾಡಿದೆ?
ಅದು ನಮ್ಮ ದೇಶದಲ್ಲಿ ಕುಡುಗೋಲೆ ಕಾಡು ಕಡಿತದೆ, ನಾವು ಕಡಿಯುವುದಿಲ್ಲ, ಹಾಂ,
ಕೊಡುಗೋಲು ಕಾಡವನ್ನು ಕಡಿಯುವುದಿಲ್ಲ. ಕೊಡುಗೋಲು ಹಿಡಿದು ಕಾಡಕ್ಕೆ ನಾವು ಎತ್ತಿ ಬೀಸಿದರೆ ಮಾತ್ರ ಕಡವನ್ನು ಬೀಳುತ್ತದೆ.
ಅದು ನಮ್ಮ ದೇಶದಲ್ಲಿ ಹಾಗಿಲ್ಲ.
ಹಾ ಹಾ
ಕುಡುಗೋಲೆ ಕಾಡನ್ನು ಕಡಿತದೆ, ಕುಡುಗೋಲೆ ಕಾಡನ್ನು ಕಡಿಯುವುದು.
ಹಾ
ಆದರೆ ನನ್ನ ಪಗಾರನ್ನು ಕೊಡಬೇಕು.
ಹಾ ಹೀರಾ, ನೀನು ನಾನು ಹೇಳಿದ ಕೆಲಸವನ್ನು ಮಾಡಲಿಲ್ಲವಲ್ಲ, ನಿನಗೆ ಸಂಬಳವನ್ನು ಹೇಗೆ ಕೊಡಲಿ?
ಹಾಂ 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 ಹಾಂ, ಮಾಡಲಿಲ್ಲ. ಹೇಗೆ ಕೊಡಲಿ?
ಹಾ
ನೀವು ಕೊಡುವಾಗ ನಾನು ಸುಮ್ಮನೆ ಇರುವುದಿಲ್ಲ.
ಹಾ ನೀನೇನು ಮಾಡ್ತೀಯಾ?
ಏನು ಮಾಡ್ತೇನೆ ಗೊತ್ತಾ?
ಹಾ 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 ಹಾ
ನಿಮ್ಮ ಮನೆಯಲ್ಲಿ ಬಾಗಿಲಿದ್ದರೆ ಉದ್ದುದ್ದಾಗಿ ಮಲಗ್ತೇನೆ. ನೀವು ಕೊಟ್ಟರೆ ಮಾತ್ರ ಹೋಗ್ತೇನೆ.
ಓ ಹೀರಾ, ನೀ ಹಾಗ ಮಾಡಬೇಡ.
ಹಾಂ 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 ಹಾಂ, ಹೇಳಿದ್ದಾರೆ ಹೇಳಿದ್ದಾರೆ.
ನಮ್ಮ ಮನೆಗೆ ನೀನು ಅಡ್ಡವಾಗಿ ಮಲಗಿದರೆ ಸಾಹುಕಾರು ಜಿಪುಣವೆಂದಾರು, ಹೌದಾ?
ಹಾಂ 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 ಹಾಂ,
ಹಾಗಾಗಿ ನಿನಗೆ ಒಂದು ದಿವಸ ಸಂಬಳವನ್ನು ಕೊಡುತ್ತೇನೆ. ನಾನು ಹೇಳಿದ್ದೇನು, ಒಂದು ದಿವಸ ಕೆಲಸವನ್ನು ಮಾತ್ರ ಕೊಡುತ್ತೇನೆ ಅಂತ ಹೇಳಿದ್ದೇನಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಆಡಿದ ಮಾತಿನಂತೆ ನಿನಗೆ ಒಂದು ದಿವಸ ಸಂಬಳವನ್ನು 4 ಆಣೆಯನ್ನು ನಾನು ಕೊಡುತ್ತಿದ್ದೇನೆ.
ಹಾಂ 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 ಹಾಂ, ಕೊಡಿ. ಹೇಗಿದೆ?
ಇದು ತೆಗೆದುಕೋ ನಿನ್ನ ಸಂಬಳವನ್ನು.
ಹೌದು, ಹಾಂ, ಹಾಗಾದರೆ ನಾನು ಇನ್ನು ಬರ್ತೇನೆ.
ಆಯ್ತು.
ಸಾಹುಕಾರರಲ್ಲಿ ಹಣ ತೆಗೆದುಕೊಂಡಿದ್ದೇನೆ.
ಸುಳ್ಳೇಳಿ ತಕ್ಕೇಳಿ ನಕಣಿ ರೊಕ್ಕ ತಂದೆ, ಸುಳ್ಳೇಳಿ ತಕ್ಕೇಳಿ ನಕಣಿ ರೊಕ್ಕ ತಂದೆ.
ಸುಳ್ಳಳಿ ಸಕ್ಕಳಿ ನಕಣಿ ರೊಕ್ಕ ತಂದೆ, ಸುಳ್ಳಳಿ ಸಕ್ಕಳಿ ನಕಣಿ ರೊಕ್ಕ ತಂದೆ.
ಸಾಹುಕಾರರಲ್ಲಿ ಏನು ಮಾಡಿದೆ ಗೊತ್ತಾ?
ಹಾ ಹಾ
ಒಂದು ಸುಳ್ಳನ್ನು ಹೇಳಿದೆ.
ಹಾ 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 ಹಾ
ಅದು ಸುಳ್ಳು ತಕ್ಕನ್ನು ಹೇಳಿ ಹೇಗೆ ಗೊತ್ತಾ? ನಾನು ಕುಡುಗೋಲಾಗಿ ಕಡಿಬೇಕು ಅಂತ ಹೇಳಿದ್ದ, ಆದರೆ ಕುಡುಗೋಲು ಕಡಿಯಲಿಲ್ಲ, ನಾನು ತರಲಿಲ್ಲ ಅಂತ ಹೇಳಿ.
ಹಾ ಹಾ ಹ್ಮ್
ಹಾಗಾದರೂ ನಾಲ್ಕಾಣಿ ರೊಕ್ಕವನ್ನು ಬಿಡುವುದಲ್ಲ ಹೇಳಿ ಸುಳ್ಳು ಹೇಳಿದೆ.
ಹ್ಮ್ ಹ್ಮ್ ಹಾ ಹ್ಮ್
ನಾಲ್ಕಾಣಿ ರೊಕ್ಕವನ್ನೇ ತೆಗೆದುಕೊಂಡಿದ್ದೇನೆ. ಇನ್ನು ಏನು ಮಾಡೋಣ? ಹೀಗೆ ಕೆಲಸ ಕೇಳ್ತಾ ಹೋದರೆ ಪ್ರಯೋಜನ ಇಲ್ಲ.
ಹಾ
ಹಾಗಾಗಿ ನನ್ನ ಮಂದಿರದಲ್ಲಿ ನನ್ನ ಮಡದಿಯಾದ ಗಂಗೆಯು ಬಹಳ ಹಾಯ್ತಿರುವವಳು.
ಹಾ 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 ಹಾ
ಹಾಗಾಗಿ ನನ್ನ ತಮ್ಮಂದಿರು ಇಲ್ಲ, ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸಿದ್ದೇನೆ.
ಹಾ ಹ್ಮ್ ಹ್ಮ್
ಹಾಗಾಗಿ ಒಬ್ಬಳೇ ಇರುವಳಲ್ಲ, ಹಾಗಾಗಿ ನನ್ನ ಗಂಗೆಯ ಮಂದಿರಕ್ಕಾಗಿ ಹೊರಟು ನೋಡೋಣ.
ಈರನು ಹೊಂಟನು ತನಯ ಮಂದಿರಕ, ಈರನು ಹೊಂಟನು ತನಯ ಮಂದಿರಕ,
ಈರನು ಹೊಂಟನು ತನಯ ಮಂದಿರಕ, ಈರನು ಹೊಂಟನು ತನಯ ಮಂದಿರಕ.
ಈರನು ಹೊಂಟನು ತನಯ ಮಂದಿರಕ, ಈರನು ಹೊಂಟನು ತನಯ ಮಂದಿರಕ,
ಈರನು ಹೊಂಟನು ತನಯ ಮಂದಿರಕ, ಈರನು ಹೊಂಟನು ತನಯ ಮಂದಿರಕ.
ಹೊಂಟನು ತನಯ ಮಂದಿರಕ.
ಈರನು ಹೊಂಟನು ತನಯ ಮಂದಿರಕ, ಈರನು ಹೊಂಟನು ತನಯ ಮಂದಿರಕ.
ಸಾಹುಕಾರ ಮಂದಿರದಿಂದ ನನ್ನ ಮಂದಿರಕ್ಕೆ ಬಂದಿದ್ದೇನೆ.
ಹಾ ಹಾ
ಒಂದು ನೋಡುವುದಾದರೆ ಯಾರು ಕಾಣಿಸ್ತಿಲ್ವಲ್ಲ.
ಹಾ
ಗಂಗೆ ಇದ್ದವಳು ಎಲ್ಲಿ ಹೋಗಿದ್ದಾಳೆ?
ಯಾರೇ ಇದ್ದರೆ ಗಂಧರ ಮಂದಿರದೊಳಗ ಈರ ಬಂದಾನೀಗ, ಯಾರಿದ್ದರೆ ಗಂಧರ ಮಂದಿರದೊಳಗ ಈರ ಬಂದಾನೀಗ.
ಯಾರೆದರೆ ಗಂಗರ ಮಂದಿರದೊಳಗ ಈರ ಬಂದಾನೀಗ. ಯಾರೈತರೆ ಗಂಗನ ಮಂದಿರದೊಳಗ ಈರ ಬಂದಾನೀಗ. ಗಂಗನ ಮಂದಿರದೊಳಗ ಈರ ಬಂದಾನೀಗ.
ಯಾರೈತರೆ ಗಂಗನ ಮಂದಿರದೊಳಗ ಈರ ಬಂದಾನೀಗ. ಯಾರೈತರೆ ಗಂಗನ ಮಂದಿರದೊಳಗ ಈರ ಬಂದಾನೀಗ.
ಯಾರೈದರೆ ಗಂಗನ ಮಂದಿರದೊಳಗ ಈರ ಬಂದಾನೀಗ. ಯಾರೈದರೆ ಗಂಗನ ಮಂದಿರದೊಳಗ ಈರ ಬಂದಾನೀಗ.
ನನ್ನ ಮನೆಯೊಳಗೆ ಬಂದು ನೋಡಿದರೆ ಗಂಗಾ ಒಳಗೆ ಇರಬಹುದು ಹೇಗೆ? ಹಾಗಾಗಿ ಕರೆದು ವಿಚಾರಿಸುತ್ತೇನೆ ನೋಡೋಣ. ಓ ಗಂಗಾ, ಓ ಗಂಗಾ,
ಎಷ್ಟು ಕರೆದಾರೋ ಗಂಗ ಮಾತಾಡ ಬರದೇನೋ. ಎಷ್ಟು ಕರೆದಾರೋ ಗಂಗ ಮಾತಾಡ ಬರದೇನೋ.
ಎಷ್ಟು ಕರೆದಾರು ಗಂಗ ಮಾತಾಡಬಾರದೇನು? ಎಷ್ಟು ಕರೆದಾರು ಗಂಗ ಮಾತಾಡಬಾರದೇನು?
ಎಷ್ಟು ಕೂಗಿ ಕರೆದ್ರು ಗಂಗಾ ಮಾತಾಡೋದಿಲ್ಲಲ್ಲ. ಓ ಗಂಗಾ, ಓ ಗಂಗಾ,
ಹೊಟ್ಟೆಯ ಸೂಲನ್ಗ ನೆತ್ತಿಯ ಸೂಲ, ಹೊಟ್ಟೆಯ ಸೂಲನ್ಗ ನೆತ್ತಿಯ ಸೂಲ,
ಹೊಟ್ಟೆಯ ಸೂಲನಗ ನೆತ್ತಿಯ ಸೂಲ, ಹೊಟ್ಟೆಯ ಸೂಲನಗ ನೆತ್ತಿಯ ಸೂಲ,
ಹೊಟ್ಟೆಯ ಸೂಲನ್ಗ ನೆತ್ತಿಯ ಸೂಲ, ಹೊಟ್ಟೆಯ ಸೂಲನ್ಗ ನೆತ್ತಿಯ ಸೂಲ.
ಹೊಟ್ಟೆಯ ಸೂಲನಗ ನೆತ್ತಿಯ ಸೂಲ, ಹೊಟ್ಟೆಯ ಸೂಲನಗ ನೆತ್ತಿಯ ಸೂಲ.
ಓ ಗಂಗಾ, ಹಾಂ ಎದ್ದೇಳು ಎದ್ದೇಳು.
ಸ್ವಾಮಿ ವಂದಿಸಿಕೊಂಡಿದ್ದೇನೆ. ಸ್ವಾಮಿ, ನೀವು ಎಷ್ಟು ಅವಸರದಿಂದ ಕರೀತ ಕಾರಣ?
ಹಾಂ, ಓ ನಾನು ಬಂದು ಬಹಳ ಹೊತ್ತಾಯಿತು.
ಹಾ
ಇಷ್ಟು ಕೂಗಿ ಕರೆದು ನಿನ್ನನ್ನು. ಈ ಒಳಗಡೆ ಏನು ಮಾಡ್ತಾ ಇದ್ದೀಯಾ?
ಹಾ ಸ್ವಾಮಿ, ದಿನನಿತ್ಯ ಕೆಲಸ ಮುಗಿಸಿ ವಿಶ್ರಾಂತಿ ಹೊಂದ್ತಾ ಇದ್ದೆ.
ಹಾಂ, ಹೌದೌದು, ಹೌದು. ಹಾಂ ಹಾಂ,
ಹಾಗಾಗಿ ನಿಮ್ಮ ಇನ್ನೊಂದು ಕೆಲವೊಂದು ವಿಚಾರಗಳನ್ನು ಹೇಳಿಕೊಳ್ಳಲಿಕ್ಕಿತ್ತು ನನ್ನ ಹತ್ರ.
ಏನಿದೆ?
ಸ್ವಾಮಿ, ತುಂಬಾ ದಿನಗಳ ಕಾಲ ನನಗೆ ಹೊಟ್ಟೆ ಸೂಲ ನೆತ್ತಿ ಸೂಲ ಬರ್ತಾ ಇತ್ತು.
ಹಾಂ ಹಾಂ ಹಾಂ, ಬರ್ತಾ ಇತ್ತು.
ಹೌದು, ಹಾಗಾಗಿ ಮನೇಲಿರುವಂತ ಗಿಡಮೂಲಿಕೆ ಔಷಧಿಯನ್ನು ಮಾಡಿ ಕುಡಿತಿದ್ದವಳು ನಾನು.
ಹಾಂ ಹಾಂ ಹಾಂ, ಮಾಡಿ ಕುಳಿತಿದ್ದವಳು ನೀನು.
ಹೌದು, ಎಷ್ಟೇ ಗಿಡಮೂಲಿಕೆಯಿಂದ ಮಾಡಿದ್ರು ಕೂಡ ಸಂಪೂರ್ಣ ಗುಣಮುಖ ಆಗ್ಲಿಲ್ಲ.
ಹಾಂ, ಹಾಂ, ಆಗಲಿಲ್ಲ.
ಇವತ್ತಿನ ಕೆಲಸ ಮುಗಿತಾ ಇರಬೇಕಾದ್ರೆ ಯಾಕೋ ಮನಸ್ಸಿಗೆ ಆಯಾಸ ಆಗಿ ವಿಷಾದಕ್ಕೆ ಹೊಂದ್ತಾ ಇದ್ದೆ.
ಹಾಂ ಹಾಂ ಹಾಂ
ಹಾಗಾಗಿ ತುಂಬಾ ಆಯಾಸ ಬರ್ತಾ ಇತ್ತಲ್ವಾ, ನೀವು ಕರೆದಿದ್ದು ಕೇಳಲಿಲ್ಲ ನನಗೆ.
ಹಾಂ, ಹಾಗಾದ್ರೆ ನಾನು ಏನು ಮಾಡಬೇಕೀಗ?
ಸ್ವಾಮಿ, ಇದೇ ರೀತಿ ದಿನ ದಿನ ಹೆಚ್ಚಾಗ್ತಾ ಹೋದರೆ ಹೆಚ್ಚಾಗ್ತಾ ಇದೆ.
ಹಾಂ ಹಾಂ, ಹೆಚ್ಚಾಗ್ತಾ ಇದ್ದಾರೆ. ಹಾಂ ಹಾಂ ಹಾಂ, ಓ, ಹಾಗೆಲ್ಲ ಹೇಳಬಾರ್ದು.
ಹಾಗಾಗಿ ಇದ್ರ ಹೆಚ್ಚಾಗ್ತಾ ಇದ್ರೆ ನಾನು ಬದುಕುವುದೇ ಕಷ್ಟ. ಹಾಗಲ್ಲ ಸ್ವಾಮಿ, ಬರುತ್ತಿರುವಂತ ಸಮಸ್ಯೆ ನನಗಿದೆ ತಾನೆ.
ಹಾಂ ಹಾಂ ಹಾಂ, ನಿನಗೇನೆ.
ಹೌದು, ಹಾಗಾಗಿ ನೀವು ನಿಮಗೆ ಒಂದು ಸಲಹೆಯನ್ನು ನೀಡ್ತಾ ಇದ್ದೇನೆ.
ಹಾಂ ಹಾಂ ಹಾಂ, ನೀಡು.
ಯಾಕಂತ ಹೇಳಿದ್ರೆ ನನಗೊಂದು ಸಹಾಯ ಮಾಡಬೇಕು.
ಹಾಂ, ಸಹಾಯ ಮಾಡಬೇಕು.
ಏನಂತ ಹೇಳ್ತೀನಿ ಕೇಳಿ.
ಭೂದೋಸ್ರ ಮನೆಗೋಗಿ ಪತಿರಾಯ ಸಪ್ನವ ಕೇಳಿ ಬನ್ನಿ. ಭೂದೋಸ್ರ ಮನೆಗೋಗಿ ಪತಿರಾಯ ಸಪ್ನವ ಕೇಳಿ ಬನ್ನಿ.
ಭೂದೋಸ್ರ ಮನಿಗೋಗಿ ಪತಿರಾಯ ಸಗಣವ ಕೇಳಿ ಬನ್ನಿ. ಭೂದೋಸ್ರ ಮನಿಗೋಗಿ ಪತಿರಾಯ ಸಗಣವ ಕೇಳಿ ಬನ್ನಿ.
ಭೂದೋಸ್ರ ಮನೆಗೋಗಿ ಪತಿರಾಯ ಸಪ್ನವ ಕೇಳಿ ಬನ್ನಿ. ಭೂದೋಸ್ರ ಮನೆಗೋಗಿ ಪತಿರಾಯ ಸಪ್ನವ ಕೇಳಿ ಬನ್ನಿ.
ಭೂದೋಸ್ರ ಮನಿಗೋಗಿ ಪತಿರಾಯ ಸಗಣವ ಕೇಳಿ ಬನ್ನಿ. ಭೂದೋಸ್ರ ಮನಿಗೋಗಿ ಪತಿರಾಯ ಸಗಣವ ಕೇಳಿ ಬನ್ನಿ.
ಸ್ವಾಮಿ, ನಿಮ್ಮಿಂದ ನನಗೊಂದು ಸಹಾಯ ಆಗ್ಬೇಕಾಗಿದೆ.
ಗಂಗಾ, ಹಾಂ, ಆಗ್ಬೋದು, ಹೇಳು.
ಏನಂತ ಹೇಳಿದ್ರೆ, ಇದೇ ರೀತಿ ಸಮಸ್ಯೆಗಳು ಜಾಸ್ತಿ ಆಗ್ತಿದ್ರೆ ಹೇಳಿದ ಹಾಗೆ ಬದುಕುವುದು ನನ್ನ ಕಷ್ಟ.
ಹಾಂ, ಹೌದು ಹೌದು. ಹಾಂ, ಓ, ಭಾಳ ಕಷ್ಟ.
ಹಾಗಾಗಿ ಬುದ್ಧೋತ್ಸವ ಮನೆಗೆ ಹೋಗಿ ಇದರ ಬಗ್ಗೆ ಏನಾದ್ರು ಯಾವುದೋ ಅನಿಸ್ತಾ ಇದೆ, ಭೂತ ಪ್ರೇತದ ಸಮಸ್ಯೆ ಬರ್ತದೆ ಕಾಣ್ತಾ ಇದೆ.
ಹಾಗಾಗಿ ಹೋಗಿ. ಹಾಂ ಹಾಂ ಹಾಂ, ಹೋ ಹಾಂ,
ಹಾಗಾಗಿ ಅಲ್ಲಿ ಹೋಗುವ ಸಗಣವನ್ನು ಕೇಳಿ ಬರ್ಬೋದಾ ಹೇಗೆ?
ಓ, ಸಕಣವನ್ನು ಕೇಳೋದಕ್ಕೆ ಭೂದೋಸರ ಮನೆಗೆ ಹೋಗಬೇಕು.
ಹೌದೌದು,
ನಿನಗೆ ಬಂದಂಥ ಕಷ್ಟ ಪರಿಹಾರ ಆಗುವುದಕ್ಕೆ ಭೂದೋಸರನ್ನು ಕೇಳಿ ಬರಬೇಕು ಅನ್ನೋದಾಗಿ ಹೇಳ್ತಾ ಇದೆಯಲ್ಲ.
ಹೌದು, ಖಂಡಿತ, ಹೌದು, ಖಂಡಿತ ಕೇಳಿ.
ಹಾಗಾದರೆ ಆಗಬಹುದು, ಹೋಗಿ ಕೇಳಿ ಬರುತ್ತೇನೆ.
ಹಾ, ಆಯ್ತು ಸ್ವಾಮಿ.
ಹಾಗಾದರೆ ಒಂದು ಕೆಲಸ ಮಾಡಬೇಕು ನೀನು.
ಹಾ ಸ್ವಾಮಿ,
ಒಳಗಡೆ 4 ಆಣೆ ರೊಕ್ಕವನ್ನು ಇಟ್ಟಿದ್ದೇನೆ, ಅದನ್ನು ತಂದು ಕೊಡು.
ಹಾ, ಓಕೆ, ಆಯ್ತು ಸ್ವಾಮಿ, ತೆಗೆದುಕೊಂಡು. ಸ್ವಾಮಿ, ನೀವು ಕೇಳಿದಂತ ನಾಲ್ಕಾಣೆ ಪೈಸವನ್ನ ತೆಗೆದುಕೊಂಡು ಬಂದಿದ್ದೇನೆ, ತೆಗೆದುಕೊಳ್ಳಿ.
ಹಾಂ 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 ಹಾಂ, ತೆಗೆದುಕೊಂಡಿದ್ದೇನೆ. ಹಾಗಾದರೆ ನನಗೆ ಬಂದಂಥ ಕಷ್ಟವನ್ನು ಪರಿಹಾರ ಮಾಡುವುದಕ್ಕಾಗಿ ಭೂದೋಸರ ಮನೆಗೆ ಹೋಗಬೇಕು.
ಆ ಆ ಆ
ಹಾಗಾಗಿ ನಾನು ತಡ ಮಾಡುವುದಲ್ಲ, ಭೂದೋಸರ ಮನೆಗೆ ಹೋಗ್ತಾನೆ.
ಆ ಈರನು ಹೊಂಟನು ಭೂದೋಸರ ಮಂದಿರಕ, ಈರನು ಹೊಂಟನು ಭೂದೋಸರ ಮಂದಿರಕ,
ಈರನು ಹೊಂಟನು ಬುಧೋಸ್ರ ಮಂದಿರಕ, ಈರನು ಹೊಂಟನು ಬುಧೋಸ್ರ ಮಂದಿರಕ.
ಈರನು ಹೊಂಟನು ಭೂದೋಸರ ಮಂದಿರಕ, ಈರನು ಹೊಂಟನು ಭೂದೋಸರ ಮಂದಿರಕ.
ಈರನು ಹೊಂಟನು ಭೂದೋಸ್ರ ಮಂದಿರಕ, ಈರನು ಹೊಂಟನು ಭೂದೋಸ್ರ ಮಂದಿರಕ, ಈರನು ಹೊಂಟನು ಭೂದೋಸ್ರ ಮಂದಿರಕ, ಈರನು ಹೊಂಟನು ಭೂದೋಸ್ರ ಮಂದಿರಕ.
ನಮ್ಮ ಮಂದಿರದಿಂದ ಆದಷ್ಟು ಬೇಗನೆ ಬಂದಂತಾಯಿತು.
ಹಾ ಹಾ ಹಾ
ಭೂದೋಸರ ಮನೆಗೆ ಬಂದಿದ್ದೇನೆ. ಭೂದೋಸರು ಕಾಣಿಸ್ತಾ ಇಲ್ವಲ್ಲ, ಹಾಗಾಗಿ ಅವರನ್ನು ಇಲ್ಲಿ ಒಳಗಡೆ ಇದ್ದಾರೆಯೋ ಹೇಗೆ?
ಐದಿದೇನ್ರಿ ಭೂದೋಸ್ರ ಮಂದಿರದೊಳಗ ತೀರ ಬಂದಾನೀಗ. ಐದಿದೇನ್ರಿ ಭೂದೋಸ್ರ ಮಂದಿರದೊಳಗ ತೀರ ಬಂದಾನೀಗ.
ಐದಿರಂಡ್ರಿ ಭೂದೋಸ್ರ ಮಂದಿರದೊಳಗ ಈರ ಬಂದಾನೀಗ. ಐದಿರಂಡ್ರಿ ಭೂದೋಸ್ರ ಮಂದಿರದೊಳಗ ಈರ ಬಂದಾನೀಗ.
ಐದಿದೇನ್ರಿ ಭೂದೋಸ್ರ ಮಂದಿರದೊಳಗ ತೀರ ಬಂದಾನೀಗ. ಐದಿದೇನ್ರಿ ಭೂದೋಸ್ರ ಮಂದಿರದೊಳಗ ತೀರ ಬಂದಾನೀಗ.
ಐದಿರಂಡ್ರಿ ಭೂದೋಸ್ರ ಮಂದಿರದೊಳಗ ಈರ ಬಂದಾನೀಗ. ಐದಿರಂಡ್ರಿ ಭೂದೋಸ್ರ ಮಂದಿರದೊಳಗ ಈರ ಬಂದಾನೀಗ.
ಎಷ್ಟು ಕರೆದು ಮಾತಾಡೋದಿಲ್ಲಲ್ಲ, ಏನು ಮಾಡೋದು?
ಹಾ
ಇದೊಂದು ಹೋಗಿದ್ದಾರೋ? ಓ ಭೂದೋಸರೇ,
ಎಷ್ಟು ಕರೆದಾರೋ ಭೂದೋಸ್ರ ಮಾತಾಡ ಬರದೇನೋ. ಎಷ್ಟು ಕರೆದಾರೋ ಭೂದೋಸ್ರ ಮಾತಾಡ ಬರದೇನೋ.
ಎಷ್ಟು ಕರೆದಾರು ಭೂದೋಸ್ರು ಮಾತಾಡಬಾರದೇನೋ. ಎಷ್ಟು ಕರೆದಾರು ಭೂದೋಸ್ರು ಮಾತಾಡಬಾರದೇನೋ.
ಎಷ್ಟು ಕರೆದು ಮಾತಾಡೋದಿಲ್ಲ, ಎಲ್ಲಿ ಹೋಗಿದ್ದಾರೆ? ಓ ಭೂದಾಸರೇ,
ಕುವಾಕಿ ಕರೆದಾರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ.
ಹೂವಾಕಿ ಕರೆದರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ.
ಹಾಕಿ ಕರೆದವರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ. ಹಾಕಿ ಕರೆದವರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ.
ಹೂವಾಕಿ ಕರೆದರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ. ಹೂವಾಕಿ ಕರೆದರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ.
ಹಾಕಿ ಕರೆದವರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ. ಹಾಕಿ ಕರೆದವರ್ಯಾರೆನ್ನ ಹೆದರುತ್ತ ಬೆದರುತ್ತ ಬಂದೆ ನಾನ.
ಏನು ಆಶ್ಚರ್ಯ!
ಓಯ್.
ಆ ನಿದ್ರೆ ಅಂತ ಸಮಯ ನಮಗೆ ಮಾಡುವಂಥ ಹೊತ್ತಿನಲ್ಲಿ ಯಾರೋ ಎತ್ತಿದಂಗಾಯ್ತಲ್ಲ, ಏನು ಆಶ್ಚರ್ಯ!
ಹಾ. ಹಾ.
ನಾ ಎಂಥ ಒಂದು ಕೆಲಸಕ್ಕೆ ನನ್ನದಾದಂತಹ ಒಂದು ಕೆಲಸದಲ್ಲಿ ಹೋಗಿ ನಾನು ಮಾಡುವಂಥ ಒಂದು ಉದ್ಯೋಗದಲ್ಲಿ ಮಾಡಿ ಬಂದಂಥ ಒಂದು ಸಮಯ ಆಗಿದೆ. ಅದೆಂಥ ಕೆಲಸ ಅಂತ ಕೇಳ್ತೀರಾ? ಅದು ಒಂದು ಭರ್ಜರಿ ಊಟಕ್ಕೆ ಹೋಗಿದ್ದೆ, ಆಯ್ತಲ್ಲ.
ಹಾ.
ಆ ಭರ್ಜರಿ ಊಟದಲ್ಲಿ 2-3 ದಿವಸ, 11, 12, 13, 14 ದಿವಸ ಈ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಂದಂಥ ಒಂದು ಸಮಯದಲ್ಲಿ ಊಟನೂ ಭರ್ಜರಿಯಾಗಿತ್ತು. ಕೇಸರಿಬಾತು ಊಟ ಮಾಡಿದ್ರು ಅವರು. ಅದಲ್ಲೇ ನಮ್ಮಂಥ ಬ್ರಾಹ್ಮಣರಿಗೆ ಕೇಸರಿಬಾತು ಊಟ ಒಂದು ತುತ್ತು ಜಾಸ್ತಿನೇ ಅದಲ್ಲೇ.
ಹೌದಾ ಭಟ್ರೆ?
ಹಾಗಾಗಿ ಆ ಊಟ ಎಲ್ಲ ಮುಗಿಸ್ಕೊಂಡು ಬಂದಂಥ ಒಂದು ಸಮಯದಲ್ಲಿ ವಿಶ್ರಾಂತಿಗೋಸ್ಕರ ಮನೆಯಲ್ಲಿ ಮಂಚದ ಮೇಲೆ ಮಾತ್ರ ಮಲಗಿದ್ದೆ.
ಹೌದಾ ಭಟ್ರೆ?
ಆದರೆ ಆ ಒಂದು ವಿಶ್ರಾಂತಿ ತಗೊಳ್ಳುವಂಥ ಒಂದು ಸಮಯದಲ್ಲಿ ನಿದ್ರೆ ಮುನ್ನಲ್ಲಿ ಮಾತ್ರ ಬಂದಿತ್ತು.
ಹಾ. ಹಾ.
ಆದರೆ ಅಷ್ಟು ಹೊತ್ತಿ ಒಂದು ಹೂ ಹಾಕಿ ನನ್ನ ಕರೆಯುವಂಥ ಒಂದು ಶಬ್ದ ಕೇಳಿಸಲ್ಲ.
ಹಾ.
ಅವನು ಯಾರು ಅಂತ ನಾನು ತಿರುಗಿ ನೋಡಿದರೆ ನಮ್ಮ ಈರಪ್ಪ ಮಾರಾಯ, ನಮ್ಮ ಮನೆಯ ಕಡೆಗೆ ಇವತ್ತು ನಿಮಗೆ ಹ್ಯಾಂಗ್ ದಾರಿ ಕಾಣ್ತಪ್ಪ ನಿನಗೆ?
ಓ ಗುರುಗಳೇ, ಇವತ್ತು ನೆನಪಾಯ್ತು, ಇವತ್ತು ನೆನಪಾಯ್ತು.
ಹಾ, ನೆನಪಾಯ್ತು.
ಹೌದು.
ಹಾ, ಏನಾಯ್ತು, ಎಂತ ಬಂದೆ?
ಓ, ನಾನು ಬಂದ ಕಾರಣವು ನಿಮ್ಮನೆ ಹೇಳಬೇಕು.
ಹಾ, ಹೇಳು. ಹೌದು.
ನಾನು ಬಂದ ಇದಕ್ಕಲ್ಲ, ನಿಮ್ಮಲ್ಲಿ ಒಂದು ಸಂಗತಿ ವೀರಣ್ಣ ಹೇಳೋದಕ್ಕಾಗಿ ಬಂದೆ.
ಹಾ, ವಿಷಯ ಯಾವ ಇದ್ದಿದ್ದೆ, ವಿಷಯ ಇದ್ರೆ ಮಾತ್ರ ಏನಾರು ಒಂದು ತೊಂದರೆ ತೊಡಕು ಬಂತು ಅಂದ್ರೆ ಮಾತ್ರ ನಮ್ಮನೆ ಕಾಣ್ತದೆ ಅವನಿಗೆ.
ಹಾಂ ಹಾಂ, ಹೌದೌದು ಹೌದು ಹೌದು ಹೌದು.
ಬಾಕಿ ದಿವಸದಲ್ಲಿ ನಿನಗೇನು ಕಾಣ್ತು ಕಾಣುವುದಿಲ್ಲ ಗೊತ್ತಲ್ಲ.
ಹಾಂ ಹಾಂ ಹಾಂ,
ಈಗ ನಿನಗೆ ಬಂದದೇ ಕಷ್ಟ ಹೇಳುವಂಥದ್ದು ಒಂದು ರೀತಿಯಲ್ಲಿ ಮನೆ ಕಾಣ್ತು.
ಹೌದು. ಕಷ್ಟ, ಭಾಳ ದೊಡ್ಡ ಕಷ್ಟ ಬಂದಿದೆ.
ಹಾ, ಆವತ್ತಿನ ದಿವಸದಲ್ಲಿ ನಾ ಎಂತ ಎಂತ ಹೇಳಿದಳು?
ಹೌದು,
ಮನೇಲಿ ಬಹಳ ಅರ್ಜೆಂಟ್ ಇತ್ತು ಆಯ್ತಲೇ. ಈ ನಮ್ಮನೆ ಆಯ್ತಲ್ಲ, ಅವಳಿಗೆ ಅಡುಗೆ ಮಾಡಿದ್ರೆ ಗ್ಯಾಸು ಖಾಲಿ ಆಗಿದ್ದು, ಅಥವಾ ಶನಿವಾರ ದಿವಸನೇ ಖಾಲಿ ಆಗಿದ್ದು, ಇನ್ನು ಬರೋ ಶುಕ್ರವಾರನೇ ಬರಬೇಕು ಅಂತ ಒಂದು ಸಮಯದಲ್ಲಿ ಒಂದು ಎರಡು ಕೊಟ್ಟಿಗೆ ತುಂಬ ಹೊಡೆದಾಕಿ ಹೋಗು ಮಾರಾಯಣೆ ಅಂತ ನಿನ್ನಂತ ಬೇಡ್ಕೊಂಡೆ.
ಹೌದು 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 ಹೌದು
ನೀ ಎಂತ ಹೇಳೋ, ಏ ಆಗುದಿಲ್ಲ ಆಗುದಿಲ್ಲ ಅಂತ ಹೇಳ್ಕೊಂಡು ನ್ಯಾರೆ ಬಿಟ್ಟಿಯಪ್ಪ.
ಹೌದು
ಏನದು ಇವತ್ತು ಹಾಗೆಯಾ?
ಇವತ್ತು ಹಾಗೆಲ್ಲ ನೀವು ಎರಡು ಕಟ್ಟು
ನನ್ನ ನೀ ನೀ ಹಿಂದೆ ನಿಂತು ಮಾತಾಡು ಮಾರಾಯ, ಆಯ್ತಾ? ಮುಂದೆ ಬರಕ್ಕೆ ಹೋಗೋಣ ನನಗೆ ಕಲ್ತಲ್ಲ ನೀನು.
ಮುಂದೆ ಬರದೆ ವಿಷಯ ಇದೆ, ವಿಷಯ ಇದೆ ಹೇಳಿ.
ಅದಕ್ಕಾಗಿ ನಾ ಹೇಳೋದು, ನೀವು ಏನಾದ್ರು ತೊಂದರೆ ಬಂದಾಗ ಮಾತ್ರ ಮನೆ ಮಾಡ್ತಾರೆ.
ತೊಂದರೆ ಬಂದಾಗ ಬರುವುದಲ್ವ?
ಹಾಂ ಆಯ್ತಲ್ಲ, ಬಾಕಿ ದಿವಸ ನಾವು ಕರೆದ್ರೆ ನಿಂಗಂತೂ
ಹಾಗೆ ಆಗುದಿಲ್ಲ.
ಪೊಲೀಸರು ಭಟ್ರು ಅಂತಂದ್ರೆ ಯಾರೇ ಏನ ನಾನು ಪುಕ್ಕಡೆ ಮಾಡ್ಕೊತ ನೋಡು.
ಹಾಂ ಹೌದು ಹೌದು
ಹಂಗಾಗಿ ಈಗ ಆ ಭಟ್ರು ಅವ್ರದ್ದು ಗೊತ್ತಿದ್ದು ನಮ್ಮ ಹೇಳೋ ಲೆಕ್ಕಾಚಾರದಲ್ಲಿ ಹೋದ್ವಿ. ಆ ನಮ್ಗೆ ಗೊತ್ತಲ್ಲ ನನಗೆ ಗೊತ್ತಲ್ಲ.
ಹಾಂ
ನೀ ಅದೆಲ್ಲ ತಿಳ್ಕೊಬೇಡ ಆಯ್ತಲ್ಲ. ನಿಂಗೆ ಈ ತಾಪತ್ರ ಬಂದ ಅಂತ ಅಂದಿಲ್ಲ, ಎಂತ ತಾಪತ್ರಪ್ಪ ನಿಂಗೆ?
ಹೌದು, ತಾಪತ್ರೆ ಬಂದಿದೆ ಬಂದಿದೆ. ಮೊನ್ನೆ ಮೊನ್ನೆಯಲ್ಲಿ ನನ್ನ ಮಡದಿಗೆ ಹೊಟ್ಟೆ ಶೂಲ ನಿತ್ಯ ಶೂಲ ಬಂದುದರಿಂದ ಹೊಟ್ಟೆ ಶೂಲ ನಿತ್ಯ ಶೂಲ ಬಂದಿದೆ.
ಹಾಂ ಹೌದು, ಎಂತ ಏನು ಮಾಡಿದೀಗ? ಹೊಟ್ಟೆ ಶೂಲ ಎತ್ತಿಲು ಬಂದಿದ್ಯಾ? ನಾ ಎಂತ ಮಾಡ ಅದಕ್ಕೆ?
ನಿಮ್ಮಿಂದ ಪರಿಹಾರ ಆಗಬೇಕು.
ನನ್ನಿಂದ ಆ ಹೊಟ್ಟೆ ಶೂಲುಗಾಲಿ ಅದು ಬೆನ್ನು ಶೂಲುಗಾಲಿ ನನ್ನ ಹತ್ರ ಔಷಧಿ ಇದ್ದ. ನೀನು ನೋಡಿ ಇಲ್ಲಿ ಬೇಕಾದಂತ ದೊಡ್ಡ ಆಸ್ಪತ್ರೆ ಇದ್ದು ಆಯ್ತಾ?
ನೀವು ಬೇಕಾದ್ರೆ ನೋಡ್ತೇವೆ.
ಇಲ್ಲಿ ಬಿಟ್ಟರೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಬೇಕಾದ ದೊಡ್ಡ ಆಸ್ಪತ್ರೆ ಇದ್ದು ಹೊಟ್ಟೆ ಶೂಲಾಗಲಿ ಬೆನ್ನು ಶೂಲಾಗಲಿ ಬೆನ್ನು ನೋವಾಗಲಿ ಬೇಕಾದ ರೋಗಕ್ಕೆ ಎಲ್ಲ ಡಾಕ್ಟರ್ ಗಿಕ್ಟರ್ ಇದ್ದು ನೀ ಅಲ್ಲ ಕರ್ಕೊಂಡು ಹೋಗ್ಬಿಡು.
ಹೌದು ಹೌದು, ಇದ್ದ ಇದ್ದ ಇಲ್ಲ, ಅಲ್ಲಿ ಹೋಗುವಂಥ ವಿಷಯ ಅಲ್ಲ.
ಇಲ್ಲ ನಮ್ಮ ಹತ್ರ ಎಂತ ಎಂತ ಇದ್ದು ಅಲ್ಲಿ ನೋಡು,
ನಿಮ್ಮನ್ನು ಬಿಟ್ಟರೆ ಅಲ್ಲಿ ಹೋಗುವಂಥ ವಿಷಯ ಅಲ್ಲ.
ನಮ್ಮ ಹತ್ರ ನನ್ನ ಹತ್ರ ಎಂತ ಮಾಡ್ಲಿಕ್ಕೂ ಆಗಿಲ್ಲ. ನೀನು ಅದೆಲ್ಲ ನೀನು ನನ್ನ ಹತ್ರ ಹೇಳ ಕಳ್ತಲ್ಲ.
ಸಕಲ ಹೇಳ್ಬೇಕು ನೀವು. ನೀವು ಸಕಲ ಹೇಳಲೇಬೇಕು. ಇವತ್ತು ಆ ಎರಡು ಸಾಧ್ಯವೇ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನೀವು ಹೇಳಲೇಬೇಕು.
ನೀನು ಮಾರಾಯಣಿ ಬದಿಲೆ ತೊಡ್ಕೋ ತೊಡ್ಕಲ್ಲ. ನೀ ನನ್ನ ಹತ್ರನೇ ಆಗ್ಬೇಕು ಅಂತಂದ್ರೆ ಏನದು?
ನಿಮ್ಮಿಂದಲೇ ಆಗಿದೆ.
ಎಂತ ಎಂತ ನಾ ಎಂತ ಮಾಡಲು ಚಕ್ಕನ ಕತ್ತಿ ನನಗೆ ಭಯಂಕರ ದೊಡ್ಡದಾಯ್ತಲ್ಲ ಮಾರಾಯ.
ಒಂದು ಸಕಲ ಹೇಳ್ಬೋದು. ಸಕಲ ಹೇಳಿ. ಹೌದು, ನೀವು ಸಕಲ ಹೇಳೋದಲ್ವ?
ನಾ ಚಕ್ಕನ ಹೇಳ್ತೋದು ಅಲ್ಲಿ ನೀ ನನಗೆ ಎಂತ ಮೋಸ ಮಾಡ್ದಳು ಆವತ್ತು ದಿವಸ ನೀ ಹಾಗೆ ಮಾಡ್ದಲ್ಲ, ಆವತ್ತು ದಿವಸ ಪರಿಣಾಮ ನಾ ಹೇಳ್ತೆ.
ಮೋಸ ಮಾಡಿಲ್ಲ.
ನೀ ಆ ದಿವಸ ಮಾಡಿದ್ರೆ ನನ್ನ ಹತ್ರ ನನ್ನ ಹೆಂಡತಿ ಕತ್ತಿ ಓಡಿಸ್ತು.
ನಿಮ್ಮ ಹತ್ರ
ಹಾಂ ಮತ್ತೆ ಅದೇ ನಮಗೆ ಬೇಕಲ್ಲ.
ನೀವು ಹೊಡೆದ್ರಿ, ನೀವು ಹೊಡೆದ್ರಿ.
ಹಾಂ ಹೊಡೆದೆ, ಆವಾಗ ಹೊಡೆದೆ ಅನ್ನೋ ಪರಿಸ್ಥಿತಿ ಎಂತ ಆಯ್ತು ಗೊತ್ತಾ?
ಏನಾಯ್ತು?
ಎಂತಾಯ್ತು ಅಂತಂದ್ರೆ ಮತ್ತೆ ಏನೇ ಮರನೇ ದಿವಸ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಮಾಡ್ತೆ.
ಓಯ್ ಭಟ್ರು, ಬಹಳ ದಯನೀಯವಾಗಿ ಕೇಳಿದಾಗ ಉಂಟಪ್ಪ.
ಆಯ್ತಲ್ಲೇ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಂಗಾಯ್ತು.
ಹಾಂ, ಎಷ್ಟಾಯ್ತು ಎಷ್ಟಾಯ್ತು
ಒಂದೇ ರೂಪಾಯಿ ಖರ್ಚಾತ. ಅದು ನಿಂಗೆ ಎಂತ ಹೇಳಿ ಎಂತ ಪ್ರಯೋಜನ?
ಹೇಳಿ ಹೇಳಿ ನೋಡೋಣ.
ಅಲ್ಲಿ ಹೋದ್ಮೇಲೆ ನಿಂಗೆ ಶುಗರು, ಲೆಗ್ಗೆಷ್ಟು ಆಟೆಷ್ಟು ಅಂತ ಹೇಳ್ತೆ ನಮ್ಮನೆ ಹೇಳಲ್ಲ ಇದೆ.
ಹೋಗ್ಬಿಟ್ಟಿದ್ದಾರೆ.
ಆ ರೀತಿ ಆಯ್ತು. ಆಯ್ತು ಅಂತ ಸುಧಾರಿಸ್ಕೊಂಡು ಬಂದಿದೆ ಈಗ.
ಮತ್ತೆ ಬರಲಿ.
ಆಯ್ತಲ್ಲ, ಅದು ಅಷ್ಟು ಸುಧಾರಿಸ್ಕೊಂಡು ಬಂದ್ಕೊಂಡು ಈಗೆಲ್ಲ ಎಲ್ಲ ಕಾರ್ಯಕ್ರಮಕ್ಕೂ ನಾವು ಹೋಗ್ತಾ ಇದ್ದೆ.
ಹೋದ್ರೆ
ಆಯ್ತಾ? ಆಗ ಈಗ ಹಂಜೆ ಅಂದ್ರೆ ಮತ್ತೆ ಕಡೆ ಮತ್ತೊಂದು ಕಡೆ ಎತ್ತು ನಂಗೆ ಎಲ್ಲ ಗೃಹ ಪ್ರವೇಶಕ್ಕೆ ಹೋಗ ಈಗ.
ಅಲ್ಲಿ ಹೋಗೋದೇ ನನ್ನ ವಿಷಯ ಇಲ್ಲ.
ಆಯ್ತಲ್ಲ, ಅದಕ್ಕೆ ಹೇಳುದು ಈಗ ನಿನ್ನ ಕೆಲಸ ಮಾಡು, ನಂಗೆ ಪುರ್ಸತ್ತಿಲ್ಲ, ನೀನು ಎಲ್ಲೇ ಹೋಗು.
ಹಾಗೆ ಹೇಳಿ ಸಂಪ್ರದಾಯ ಇಲ್ಲ. ಇವತ್ತು ಹೇಳಲೇಬೇಕು, ಅದು ನಿಮ್ಮದು
ಓಯ್ ಭಟ್ರು ಭಟ್ರು, ಓಯ್ ಭಟ್ರು, ಅವ ಬಹಳ ದಯನೀಯವಾಗಿ ನಿಮ್ಮ ಹತ್ರ ಕೇಳ್ದಾಗ ಉಂಟಪ್ಪ.
ಓ ಹಾ ಓ ಹಾಗ
ಹೌದೌದು, ಬಹಳ ಕರುಣೆಯಿಂದ ಬೇಡ್ಕಂತ ಇದ್ದ ನೋಡಿ.
ಅಲ್ಲ, ನೀನು ಬಹಳಷ್ಟು ಕರುಣೆಯಿಂದ ಬೇಡಿಕತ್ತೆ ಹೌದು. ನಿನಗೆ ನಿನ್ನ ಹೆಂಡತಿಗೆ ಅಂತ ಮತ್ತೆ ನೇರಾಗಿ. ಆದ್ರೂ ನಾವು ಮೈ ತೋರಿಸ್ಬೇಕಲ್ಲ, ಅನುಕಂಪ ತೋರಿಸ್ಬೇಕಲ್ಲ. ನಮಗೆ ಹೆಂಗಸರು ಅಂದ್ರೆ ಅದು ಹೆಣ್ಣು ಮರದಿ ಅಂತಂದ್ರೆ ಬಗೆಯದೆ ಅನುಕಂಪ ಆಯ್ತಲೇ ಗೊತ್ತಲ್ಲ ನಮಗೆ ಹಾಗೆ ಆಯ್ತಲ್ಲ.
ಹೆಂಗಸರು ಅಂದ್ರೆ ಅಲ್ಲ, ಹೆಂಗಸರು ಅಂದ್ರೆ ಬಹಳ ಅನುಕಂಪವಾ.
ನೋಡ್ಕೊಡ್ತೇನೆ. ಈಗ ನನಗೆ ಈಗ ಮತ್ತೆ ನಾ ಒಳಗಡೆ ಹೋಗಿ ಅಲ್ಲಿ ಹುಡುಕಿ ಮಾಡುವ ಅಂತಂದ್ರೆ ಈಗ ಪಂಚಾಂಗ ಬೇಕಾಗ್ತು ಅದಕ್ಕೆ.
ಬೇಕು ಬೇಕು.
ಆಯ್ತಲ್ಲೇ. ಈಗ ಮತ್ತೆ ನಂಗೆ ಬೇಕಾದ ಸಾಮಾನೆಲ್ಲ ಈಗ ತರಿಸ್ಬೇಕು ಅಂತಂದ್ರೆ
ಮಾನೆ ಅಂತಂದ್ರೆ ಮಾನೆ ಮಾನೆ
ಮಾಣಿ ಹುಡ್ಕೋಕ್ ಹೋದ್ರೆ ಸಾಮಾನು ನೀನೇ ಹೊತ್ತಲ್ಲೇ. ಆ ಮಾಣಿ ಹುಡ್ಕೋಕ್ ಹೋದ್ರೆ ಇನ್ನು ಎಲ್ಲ ಹೊಲ್ಸಿ ಬಟ್ಟಿಯ ಮಾವಿನ ಹಣ್ಣು ಅದು ಇದು ಎಲ್ಲ ತಿನ್ಕೊಂಡು ಆಗ ಈ ಒಂದು ಮೂರು ಗುಟ್ನಾಟ ಒಂದು ಶುರು ಆಗದೆ. ಎಲ್ಲೂ ನೋಡ್ರು ಮೂರು ಗುಟ್ನಾಟ. ಹೌದಲ್ಲ, ಆ ರೋಡ್ ಮೇಲಾರು ಮೂರು ಗುಟ್ಟ ಹೋಗ್ತಾನೆ. ಅಲ್ಲಿ ತಿರುಗಾಡೋಕೆ ಯಾವ ಮತ್ತೆ ಹೇಳಿ ನೋಡುದಿಲ್ಲ. ಮತ್ತೆ ಅವ್ನ ತಲೆ ಇದ್ರೆ ಮತ್ತೆ ಇಲ್ಲ, ಅವನೇ ಬೇಕಾದ್ರೆ ಹೆಕ್ಕೊಡ್ಬೇಕು ನಿನಗೆ. ಅಂತ ಒಂದು ಪರಿಸ್ಥಿತಿ ಬಂದು ಈಗ ಆ ಮಾಣಿ ನಾ ಕೊಡಕ್ ಹೋದ್ರೆ ಸಮ ಹೌದು, ನೀನೇ ಒಂದ್ಸಲ ಕರೆದ್ಬಿಡು.
ಓಯ್ ಭಟ್ರು,
ಆಯ್ತಲ್ಲ, ನಾ ಕೊಡಿದ್ರೆ ಮತ್ತೆ ಇಲ್ಲ, ನಂಗೆ ಅದು ಎಷ್ಟು ಪುರ್ಸತ್ತಿಲ್ಲ.
ಅಲ್ಲ ಭಟ್ರು, ನಿಮ್ಗೊಬ್ಬ ಮಾಣಿ ಇದ್ನಾ? ನಿಮ್ಗೊಬ್ಬ ಮಾಣಿ ಇದ್ನಾ?
ಹೌದು. ನಮ್ಮ ಮಾಣಿಗೆ ಅಂತ ಎಂತ ಮಾಣಿ ಗೊತ್ತ ನಮ್ಮ ಮಾಣಿ.
ಹೌದಾ?
ಅಯ್ಯೋ ಅಯ್ಯೋ, ಅವ ಒಳ್ಳೆಯ ಗಳಿಗೆಲಿ ಹುಟ್ಟಿದವನು.
ಹಾ ಹಾ, ಹೌದಾ?
ಆಯ್ತಲ್ಲ, ಒಳ್ಳೆಯ ಇದರಿಂದವ ಅವನಿಗೆ ನಾಮಕರಣವಾದ ಶ್ರದ್ಧೆಯಿಂದವ ಮಾಡಿ ಅವನಿಗೆ ಸೀತಾರಾಮು ಅಂತ ಹೇಳಿ ನಾಮಕರಣ ಮಾಡಿದ್ದೇನೆ.
ಅಲ್ಲ, ನಿಮ್ಮ ನೋಡ್ರು ಗೊತ್ತಾಗ್ತದೆ. ಹಾ, ಯಾವ ರಾಮು?
ನಾಮಕರಣ ಮಾಡಿ.
ಹೇಳ್ತಾರ ಈಗ ಎರಡು ದೊಡ್ಡ ದೊಡ್ಡ ಆದರೂ ಸಮೇತವಾಗಿ ಅವನಿಗೆ ಸರಿಯಾಗಿ ವಿದ್ಯೆ ಹೇಳುವ ಬಗೆ ಕಮ್ಮಿ ಆಗ್ಬಿಟ್ಟದ.
ಯಾವ ರಾಮು? ಹಾ.
ವಿದ್ಯೆ ಕಡಿಮೆ ಆಗಿದೆ.
ಆಯ್ತಲ್ಲ, ಆಟ ಅಪೋ ಸಂಗಡ ಸಿಕ್ಕೆ ಅದು ಅಟು ಅಟ್ಟು ಆಳವು ನಮ್ಮನೆ ಆದ್ರೂ ನನ್ನ ಮಗನ ಹೇಳಕ್ಕೆ ಬಗೆಯಲೆ ಇದಾಗ್ತು ಗೊತ್ತಲ್ಲ. ಹಂಗಾಗಿ ಆದ್ರೂ ನೀವು ಹೇಳಕ್ಕೆ ಆ ಮಾಣಿ ಒಂದು ಕೊರು ನೋಡ್ತೆ. ಓ ಮಾಣಿ ಸೀತಾರಾಮು, ಮಾಣಿ ಇಲ್ಲ. ಆದ್ರೂ ಸಮೇತವಾಗಿ ಮತ್ತೊಂದು ಸಲ ಕೊರು ನೋಡ್ತೆ. ಮಾಣಿ ಸೀತಾರಾಮು ಎಲ್ಲಿ?